ನೆಲಮಂಗಲ ತಾಲೂಕು ಸೋಂಪುರ ಹೋಬಳಿ ನರಸೀಪುರ ಗ್ರಾಮ ಪಂಚಾಯಿತಿಯಲ್ಲಿ ಇಂದು 2023 ಹಾಗೂ 2024ನೇ ಸಾಲಿನ ಗ್ರಾಮ ಸಭೆ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಗ್ರಾಮ ಸಭೆ ಕಾರ್ಯಕ್ರಮದಲ್ಲಿ ಗ್ರಾಮಸ್ಥರಿಂದ ವಿರೋಧವಾಗಿದ್ದು, ಅಬಕಾರಿ ಇಲಾಖೆಯ ಮೇಲೆ ಅಬಕಾರಿ ಇಲಾಖೆ ಒಂದು ತುಂಬಾ ಆದಾಯವುಳ್ಳ ಇಲಾಖೆ ಆಗಿದೆ. ಇಲಾಖೆಯಿಂದ ಯಾವುದೇ ಅಧಿಕಾರಿ ಬಾರದ ಕಾರಣ ಪಿಸಿ ಒಬ್ಬರನ್ನು ಕಳುಹಿಸಿದ್ದಕ್ಕೆ ಗ್ರಾಮಸ್ಥರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ತಾಲೂಕಿನಾದ್ಯಂತ ಅಬಕಾರಿ ಇಲಾಖೆಯಲ್ಲಿ ಹಲವಾರು ಹುದ್ದೆಗಳಿದ್ದು, ಅದರಲ್ಲಿ ಒಬ್ಬರು ಯಾರಾದರೂ ಮೇಲಾಧಿಕಾರಿಗಳು ಬಂದು ಜನರ ಸಮಸ್ಯೆ ಅರಿತು ಜನರ ಸಮಸ್ಯೆಯನ್ನು ಸರಿಪಡಿಸುವಲ್ಲಿ ವಿಫಲವಾಗಿರುವ ಅಬಕಾರಿ ಇಲಾಖೆ ಯಾವುದೇ ಗ್ರಾಮ ಸಭೆ ನಡೆದರೂ ಅಬಕಾರಿ ಇಲಾಖೆಯಿಂದ ಅಧಿಕಾರಿಗಳು ಬಾರದಿರುವುದಕ್ಕೆ ಇದಕ್ಕೆ ಕಾರಣ ಗ್ರಾಮಸ್ಥರಿಂದ ವಿರೋಧ ಪ್ರತಿರೋಧಕ್ಕೆ ಕಾರಣವಾಗಿದೆ.
ಇಲ್ಲಿಂದ ಅಲ್ಲಿಂದ ಹೋದ್ರೂ 10 ಅಂಗಡಿ ಸಿಗುತ್ತೆ.
ಸರ್, ಗ್ರಾಮ ನೀವು
ಸರಿ ಸರ್, ಯಾವ್ದು ಬೇಡ ಸರ್, ನೀವು ಚೆಕ್ ಮಾಡಿ ನಿಮಗೆ ಗೊತ್ತಿಲ್ಲ ಅಂತ ಹೇಳ್ಬಿಡಿ ನೋಡೋಣ.
ಅಲ್ಲ
ಪ್ರತಿ ಒಂದ್ಸತಿನೂ ವ್ಯಾನ್ಗಳು ಬರುತ್ತೆ, ಚೆಕ್ ಮಾಡಿ ಹೋಗ್ತೀರಾ, ನೋಡ್ಕೊಂಡು ಹೋಗ್ತೀರಾ, ಅವ್ರಿಗೇನೋ ಮಾಡ್ತೀರಾ, ಹೋಯ್ತೀರಾ ಅಷ್ಟೇ. ಯಾವುದೇ ಕಾರಣಕ್ಕೂ ಒಂದು ದಿನನೂ ನಿಲ್ಲಿಸ್ತಿಲ್ಲ. ಕುಡುಕರು ಕಾಟ ಕಮ್ಮಿ ಆಗಿಲ್ಲ ತೋಪಲ್ಲಿ.
ಅಲ್ಲ ಸರ್,
ರಾತ್ರಿ 12 ಗಂಟೆ ಆದ್ರೂ ಸಹ ಎಣ್ಣೆ ಮಾರ್ತಿರ್ತಾರೆ, ಹೋಗ್ತಾರೆ, ಮನೆಗೆ ಹೋಗ್ತಾರೆ, ತಗೊಂಬರ್ತಾರೆ, ಕುಡಿತಾರೆ, ಸುಮ್ಮನಿರ್ತಾರೆ.
ನಮಗೂ
ನೀವು ಇದಕ್ಕೆ ಯಾವ್ದಾದ್ರು ಒಂದು ಪರಿಹಾರ ಕೊಡ್ಬೇಕು, ಇಲ್ಲ ಹೇಳ್ಬೇಕು, ಇಲ್ಲ ನಿಮ್ ಕೈಲಿ ಆಗಲ್ಲ ಅಂದ್ರೆ ಬಿಟ್ಬಿಡ್ಬೇಕಂತ. ಅವ್ರು ಎಲ್ಲಾರು ಮಾರ್ಕೊಂಬಿಡಿ ಅಂತ, ಎಲ್ಲಾರು ಮನೆಗೆ ತಗೊಂಬರ್ತಾರೆ.
ನಾವು ಅಧಿಕಾರಿ ಆಗಿದ್ರು ಕಾನೂನು ಅಡಿಯಲ್ಲಿ ಕೆಲಸ ಮಾಡ್ಬೇಕು. ನಾವು ಕಾನೂನು ಬಿಟ್ಟು ಕೆಲಸ ಮಾಡೋಕ್ಕಾಗಲ್ಲ. ಒಬ್ಬ ಮನುಷ್ಯನಿಗೆ ಆಗಲ್ಲ ಸರ್. 15 ಕೇಸ್ ಹಾಕ್ತೀವಿ, 15 ಪೆಟ್ಟಿ ಕೇಸ್ ಹಾಕಿದ್ವಿ ಅಂತ ದಂಡ ಕಟ್ಟಿಸ್ತೀವಿ, 2000 ದಂಡ ಕಟ್ಟಿಸ್ತೀವಿ. ದಂಡ ಕಟ್ತಾರೆ. ತಿರ್ಗಾ ನಾವು ಮಾಡಬೇಡ ಅಂತ ಹೇಳ್ತೀವಿ. ಸಾರ್ವಜನಿಕ ನೀವು ಅದಕ್ಕೆ ಸಹಕಾರ ಮಾಡ್ಬೇಕು. ಏನಂದ್ರೆ ನಿಲ್ಲಿಸ್ಬೇಕು ಅಂತ ನೀವು ಎಲ್ಲ ಸಭೆ ತಗೋತೀರ, ಎಲ್ಲ ಮಾಡ್ತೀರ. ನೀವು ಗಟ್ಟಿಯಾಗಿ ಊರ ನೀವು ಮಾತಾಡಬಾರ್ದು, ನೀವು ಮಾತಾಡಿ.
ಅದೇ ನಾವ್ ಹೇಳ್ತಿದ್ವಿ, ಹೇಳೋಣ ಸರ್ ಅವ್ರಿಗೆ.
ಅಲ್ಲ, ಈಗ ನಾವು ಕಾನೂನು ಬಿಟ್ಟು ಕೆಲಸ ಮಾಡೋಕ್ಕಾಗಲ್ಲ ಸರ್. ನಾವು 15 ಹಾಕ್ಸಿರ್ತೀವಿ, ಕಾನೂನು ನಮ್ಗೆ ಏನು ಹೇಳುತ್ತೆ ಅದನ್ನ ಮಾಡಿರ್ತೀವಿ, 15 ಕಳ್ಸಿರ್ತೀವಿ.
ಸರ್ಕಾರನೇ ಕೇಳಲ್ಲ ಅಂದ್ಮೇಲೆ ನಾವಲ್ಲಿ ಕೇಳೋದು ತಪ್ಪಾಗುತ್ತಲ್ಲ ಸರ್.
ಅಲ್ಲ ಸರ್,
ನಾವೇನಾದ್ರು ಕರೆಕ್ಟಾಗಿ ಕೇಳಕ್ ಹೋದ್ರೆ ಸರ್ಕಾರ ನಮ್ಮ ಮೇಲೆ FIR ಆಗ್ತಾರಲ್ಲ, ಆಮೇಲೆ ಹೋಗಿ ಹೋಗಿ ಸುಮ್ ಸುಮ್ನೆ ಗಲಾಟೆ ಮಾಡ್ತಾ ಇದ್ದಾನೆ ಅಂತ ಅವಾಗ ನಾವೇನ್ ಮಾಡೋಣ?
ಈಗ ಆ ದೂರ ಇಲ್ಲ ಅಂದ್ರೆ ನಾವು ಹೋದ್ರೆ ನಮ್ಮನ್ನು ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ನೀವು ಕಂಪ್ಲೇಂಟ್ ಕೊಡಿ, ನಾವು ಆಕ್ಷನ್ ತಗೋತೀವಿ. ಈಗ ನೀವು ಮುಂದ್ಗಡೆ ಹೇಳಿದ್ರಲ್ಲ ಕೇಸ್ ಮಾಡಿ
ಎಲ್ಲರಿಗೂ ಗೊತ್ತು ಸರ್, ಪ್ರತಿಯೊಬ್ಬ ಏರಿಯಾದ ಪ್ರತಿಯೊಬ್ಬರಿಗೂ ಗೊತ್ತು, ಏನಿಲ್ಲ, ಪ್ರತಿಯೊಬ್ಬರಿಗೂ ಗೊತ್ತು, ಗ್ರಾಮ ಪಂಚಾಯತಿ ಸದಸ್ಯರಿಗೂ ಗೊತ್ತು, ಅಧ್ಯಕ್ಷರಿಗೂ ಗೊತ್ತು, ಪ್ರತಿಯೊಬ್ಬ ಮೆಂಬರ್ಗಳಿಗೂ ಗೊತ್ತು. ಗ್ರಾಮ ಪಂಚಾಯತಿ ಮುಂದೆ ಎಣ್ಣೆ ಮಾರಲ್ವಾ, ನರಸೀಪುರ ತೋಪಿನಲ್ಲಿ ಎಣ್ಣೆ ಮಾರಲ್ವಾ, ನಿಮ್ಗೂ ಗೊತ್ತು.
ಅಲ್ಲ, ಅವ್ರ ಮೇಲೆ ಕೇಸ್ ಮಾಡಿ ಅವ್ರ ಗಾಡಿನೂ ಸೀಸ್ ಮಾಡಿ ಅವ್ರ ಮೇಲೆ.
ಇವಾಗ ಹೊಲ್ದಾಡ್ತಾ ಇದ್ರೆ ಅವ್ರ ಪಾಡಿಗೆ ಅವ್ರು ಮಾರ್ಕೊಂತ ಇರ್ತಾರೆ ಅಷ್ಟೇ.
ಅಲ್ಲ ಸರ್, ನಾನು ಹೇಳ್ತೇನೆ ಸರ್, ಕಾನೂನು ಅಡಿಯಲ್ಲಿ ನಾವು ಏನ್ ಕೆಲಸ ಮಾಡ್ಬೇಕು ಅದನ್ನ ಅಷ್ಟೇ ಮಾಡ್ಬೋದು, ಅದನ್ನ ಕಾನೂನು ಬಿಟ್ಟು ಮಾಡಕ್ಕಾಗಲ್ಲ.
ಅಂದ್ರೆ ಕಡ್ಡಾಯವಾಗಿ ಇದನ್ನ ನಿಲ್ಸಕ್ಕೆ ಆಗಲ್ಲ.
ನಿಲ್ಸೋ ಪ್ರಯತ್ನ ಮಾಡ್ತೀವಿ ಸರ್, ಅದಕ್ಕೆ ನಿಮ್ಮ ಸಹಕಾರನೂ ಬೇಕು.
ನಮ್ ಸಹಕಾರ ನಾವು ಮಾಡೇ ಮಾಡ್ತೀವಿ, ನಿಮ್ ಪ್ರಕಾರ
ಮಾಡಕ್ಕಾಗಲ್ಲ, ಅದ್ರ ಮೇಲೆ ಏನು ಮಾಡಕ್ಕಾಗಲ್ಲ ಅಂತ ನಾವು ಎಷ್ಟು ಸರಿ ಅವ್ರಿಗೆ ಹೇಳಿದೀವಿ ಗೊತ್ತಾ?
ಇಲ್ಲಿ ಏನಾಗಿದೆ
ನಮ್ಗೆ ಏನ್ ಗೊತ್ತಾ,
ಇವಾಗ ನಾವ್ ಹೇಳೋದೇನ್ ಗೊತ್ತಲ್ಲ, ನೀವು ಮಾಡ್ತಾರೆ ಎಣ್ಣೆ ಅಂಗಡಿಗಳೇ ಕ್ಯಾನ್ಸಲ್ ಮಾಡಿಸ್ಬಿಡಿ, ಮಾರೋದೇ ಇಲ್ಲ.
ಇಲಾಖೆ
ಅವ್ರು ಕೊಡ್ಬೇಕು ನಮ್ಗೆ, ಇಂಥ ಅಂಗಡಿಯಲ್ಲಿ ಎಣ್ಣೆ ಮಾರ್ತವ್ರೆ ಅಂತ ಅವ್ರು ನಮ್ಗೆ
ಹಾ ಕೊಡಿ ಸರ್. ನೀವೀಗ ನೀವು ಎಷ್ಟೆಲ್ಲ ಅಂಗಡಿಯಲ್ಲಿ ಹೇಳಿದ್ರಿ, ಈಗ ಏನಂತ ಹೇಳಿದ್ರಿ?
ಸರ್ ಇದೆಲ್ಲ ಏನ್ ಗೊತ್ತಾ ಸರ್, ಅಧೀಕ್ಷಕರು ಬರಬೇಕು ಎಣ್ಣೆ ಅಂಗಡಿನಲ್ಲಿ ಅದವರು ಫಸ್ಟ್ ಆಗಿ ಅದನ್ನ ಮಾಡಿ. ಫಸ್ಟ್ ನೀವು ಜನಗಳ ಇಲ್ಲಲ್ಲ ಬರೋದು, ನೀವು ಅಲ್ಲಿ ಫಸ್ಟ್ ಮಾಡಿ ಸರ್. ನೀವು ಅವ್ರನ್ನ ನೀವು ಸ್ಟಾಪ್ ಮಾಡಿಸಿ, ಲೈಸೆನ್ಸ್ ಕೇಸ್ ಕಟ್ಲೆ ಕೊಡಬಾರ್ದು, ಆ ತರ ಮಾಡಿ. ನೀವು ಅವ್ರ ಮೇಲೆ ತಗೊಳಕ್ ನಿಮ್ಗೆ ಅಧಿಕಾರ ಇಲ್ವಾ? ಹೇಳ್ತಾರ ನಿಮ್ಗೆ ಆ ತರ ಕೊಡಕ್ ಅಧಿಕಾರ ಇಲ್ವಾ ಸರ್ ನಿಮ್ಗೆ? ಇಲ್ಲಿ ಬರ್ತೀರಾ, ಇಲ್ಲಿ ನೀವು ಕಂಪ್ಲೇಂಟ್ ಕೊಡಿ, ನೀವು ಹಿಡ್ಕೊಡಿ ಅಂತ.
ಮತ್ತೆ ನೀವೇ ಅಧೀಕ್ಷಕರು ಬರಬೇಕು, ಇಂಥ ಜಾಗದಲ್ಲಿ ಅಂತ ನಾವು ಕೇಳಬೇಕು. ಈ ಪಾಪ ನೀವೇನ್ ಹೇಳಕ್ಕಾಗತ್ತೆ? ನೀವೇನಾದ್ರೂ ಕೇಳಿಸ್ಕೊಂತ ಇದ್ದೀರಾ? ನೋಡಿ, ಒಂದ್ ನಿಮಿಷ, ನೀವು ಅವತ್ತಿಂದ ನಾನು ಬರ್ತಲೇ ಇದ್ದೀರಾ, ಬರೀ ನಮ್ಮ ಹತ್ರ ಬಂದು ವೆರಿಫಿಕೇಶನ್ ಬಂದಿದ್ದೀನಿ ಅಂತ ಹೋಗ್ತಾ ಇದ್ದೀರಾ. ಏನ್ ತಗೊಂಡಿದ್ದೀರಾ ನೀವು ಕ್ರಮ?
ಸರ್, 15 ಕೇಸ್ ಹಾಕಿದ್ವಿ.
ಸರ್, ನನ್ ಕೇಸ್ ಎಷ್ಟು ಜನಕ್ಕೆ ಹಾಕಿದ್ದೀರಾ ನೀವು?
ಎಲ್ಲ ಅಂಗಡಿ ಯಾರೆಲ್ಲ ಮಾಡ್ತಾರೆ, ಎಲ್ಲ ಅಂಗಡಿಗೂ 15 ಹಾಕಿ.
ಮತ್ತೆ ಏನ್ ಮಾಡಿದ್ದೀರಾ?
ದಂಡ ಆಮೇಲೆ ಈ ಒಬ್ರು ಹನುಮಂತರಾಜನವರು ಕೇಸ್
ಮತ್ತೆ ಏನ್ ಮಾಡಿದ್ದೀರಾ? ನೋಡಿ, ಇದಕ್ಕೆಲ್ಲ ಒಂದು ಮಾರ್ಗ ಹೇಳ್ತೀನಿ. ನನ್ನ ಪ್ರಕಾರ ನೀವು ಏನ್ ಡಾಬಸ್ಪೇಟೆಯಲ್ಲಿ ಹೋಲ್ಸೇಲ್ ಅಂಗಡಿಗಳಿದಾವೆ, ಅವರು ನೀವು ಇಲ್ಲಿಗೆ ಯಾರು ಸಪ್ಲೈ ಕೊಡ್ತಾರೆ ನೋಡಿ, ಅವ್ರನ್ನ ಫಸ್ಟ್ ನಿಲ್ಲಿಸ್ಬೇಕು ನೀವು. ನೀವು ಅವ್ರ ಕೇಸ್ ಕಟ್ಲೆ ಕೊಡ್ತಕ್ಕಂಥ ಅವ್ರನ್ನ ಫಸ್ಟ್ ನಿಲ್ಲಿಸ್ಬೇಕು ನೀವು. ಅದನ್ನ ಆ ಕೆಲಸ ಮಾಡಿದ್ರೆ ನಮ್ಮ ಇವತ್ತು ಇಲ್ಲಿ ಉದ್ಧಾರ ಆಗ್ತದೆ. ನೀವು ಅದನ್ನ ಬಿಟ್ಬಿಡ್ತೀರಾ ನೀವು ಅದನ್ನ?
ಇಲ್ಲ, ನಾವು ಏನ್ ಕ್ರಮ ತಗೋಬೇಕು ಅದನ್ನ ನಾವು ಹೇಳ್ತೇವೆ.
ಅಷ್ಟ್ ಮಾಡಿ. ನೆಕ್ಸ್ಟ್ ಇದರಲ್ಲಿ ನಮ್ಮ ಪಂಚಾಯತಿಗೆ ಬರ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ವೈನ್ ಸ್ಟಾರ್ ಇಂದ ಆಗ್ಬೋದು, CL7 ಇಂದ ಆಗ್ಬೋದು, ಕೇಸ್ ಕಟ್ಲೆ ಆಚೆ ಬರಬಾರ್ದು. ಅದನ್ನ ಫಸ್ಟ್ ನೀವು ರಿಪೋರ್ಟ್ ಮಾಡ್ಕೊಳ್ಳಿ. ನಮ್ಮ ನರಸೀಪುರ ಪಂಚಾಯತಿಯಿಂದ ಈ ಥರ ಆಗಿದೆ, ಯಾವುದೇ ಕಾರಣಕ್ಕೂ ಕೇಸ್ ಕಟ್ಲೆ ಈಚೆ ಬರಬಾರ್ದು. ನೀವೇ ಹೊಣೆಗಾರರು ಸರ್, ಏನನ್ನ ಅದು ನೀವೇ ಹೊಣೆಗಾರರು.
ಅಧಿಕಾರಿಗಳು.